ಚಾನಲ್ ಎಲ್ಲರಿಗೂ ಸ್ವಾಗತ.
Welcome to channel.
ಎಲ್ಲರೂ ಕೂಡ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವತ್ತೊಂದು ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ವಿಷಯ ಏನಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಒಂದು ವಾರದ ಹಿಂದೆ ಎಲ್ಲರೂ ಕೂಡ ನ್ಯೂಸ್ ಚಾನೆಲ್ಗಳು ಇರ್ಬೋದು, ಟಿವಿಗಳು ಇರ್ಬೋದು, ಮಾಧ್ಯಮಗಳಿರ್ಬೋದು, ಎಲ್ಲದಲ್ಲೂ ಕೂಡ ಒಂದೇ ಮಾತೇನು ಅಂತ ಹೇಳಿದ್ರೆ, ಈ ಗೂಗಲ್ ಪೇ ಮತ್ತೆ ಫೋನ್ ಪೇ ಅಥವಾ ಸ್ಕ್ಯಾನರ್ಗಳು ಎಲ್ಲ ಯಾರೆಲ್ಲ ಯೂಸ್ ಮಾಡಿದ್ದಾರೆ ಮಾಲೀಕರು, ಅವರಿಗೆಲ್ಲ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ನೋಟಿಸ್ ಬಂದಿದೆ ಅಂತೇಳಿ ಮಾಹಿತಿಯನ್ನು ತಿಳ್ಕೊಂಡಿದ್ದೀನಿ. ಬಟ್ ವಿಷಯ ಏನು ಅಂತ ಹೇಳಿದ್ರೆ, 40 ಲಕ್ಷಕ್ಕಿಂತ ಮೇಲ್ಪಟ್ಟು ವ್ಯವಹಾರವನ್ನು ಮಾಡುವಂತಹ ಎಲ್ಲ ಗ್ರಾಹಕರಿಗೆ, ಮುಖ್ಯವಾಗಿ ಹೋಟೆಲ್ ಉದ್ಯಮನ ಮಾಡುವಂತಹ ಗ್ರಾಹಕರಿಗೆ, ಗ್ರಾಹಕರಲ್ಲ ಮಾಲೀಕರಿಗೆ, ಅವರು ಸರ್ಕಾರದ GST ಅನ್ವಯದಲ್ಲಿ ನೋಂದಣಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ಈ ಹಿಂದೆ ಕೂಡ ಇತ್ತು. ಅದು ಹೆಚ್ಚಿನವರು ಏನ್ ಮಾಡ್ತಿದ್ದಾರೆ ಅಂದ್ರೆ, ನೋಂದಾವಣೆಯನ್ನು ಮಾಡದೆ ಗ್ರಾಹಕರಿಂದ ಸ್ಕ್ಯಾನ್ ಮುಖಾಂತರ, ಫೋನ್ ಪೇ ಮುಖಾಂತರ ಅಥವಾ ಇತರ ಸ್ಕ್ಯಾನರ್ಗಳ ಮೂಲಕ ಅಮೌಂಟ್ ಅನ್ನ ತಗೊಳ್ತಿದ್ದಾರೆ. ಅದನ್ನು ಇತ್ತೀಚೆಗೆ ರಾಜ್ಯ ಸರ್ಕಾರದಿಂದ ಸಂಬಂಧಪಟ್ಟಂತ ಎಲ್ಲ ಹೋಟೆಲ್ ವ್ಯವಹಾರ ಮಾಡುವಂತಹ ಅಥವಾ ಬೀದಿ ಬದಿ ವ್ಯಾಪಾರ ಮಾಡುವ ಎಲ್ಲರೂ ಕೂಡ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಇದರ ಪ್ರಭಾವ ಏನು ಅಂತ ಹೇಳಿದ್ರೆ, ಇವತ್ತು ನಾನು ಒಂದ್ ಕಡೆ ಹೋಗಿದ್ದೆ. ಹೋಗಿ ಮಧ್ಯಾಹ್ನ ನಾವೆಲ್ಲ ಊಟ ಮಾಡಿದ್ವಿ. ಊಟ ಮಾಡಿ ಸ್ಕ್ಯಾನ್ ಮಾಡ್ಲಿಕ್ಕೆ ಹೋಗುವಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಸ್ಕ್ಯಾನರ್ ಇಲ್ಲ, ಕ್ಯಾಶ್ ಕೊಡಿ ಅಂತ. ಫುಲ್ ಶಾಕ್ ಆಯ್ತು. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಯಾರು ಕೂಡ ಕ್ಯಾಶ್ ಅನ್ನು ಅಷ್ಟು ಇಟ್ಕೊಂಡು ಹೋಗುದಿಲ್ಲ. ನಾವೇನ್ ಮಾಡ್ತೀವಿ ಅಂದ್ರೆ ಜಾಸ್ತಿ ಸ್ಕ್ಯಾನರ್ ಅಲ್ಲಿ ನಾವು ಇದು ಮಾಡ್ತಿದ್ವಿ, ಪೇಮೆಂಟ್ ಎಲ್ಲ ಮಾಡುವಂಥದ್ದು. ಹಾಗಾಗಿ ಇವತ್ತು ಊಟ ಎಲ್ಲ ಆಗಿದೆ. ಊಟ ಆಗಿ ಅಮೌಂಟ್ ಕೊಡೋ ಸಂದರ್ಭದಲ್ಲಿ ಯಾವ್ದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಒಂದು ಮಾಲೀಕರು ಏನ್ ಹೇಳ್ತಾರೆ ಅಂದ್ರೆ, ಹೋಟೆಲ್ ಮಾಲೀಕರು ಎಲ್ಲ ಈ ತರ ಎಲ್ಲ ಫೋನ್ ಪೇ ಸಮಸ್ಯೆ ಆಗಿದೆ, ಹಾಗಾಗಿ ನೀವು ಕ್ಯಾಶ್ ಕೊಡ್ಬೇಕು ಅಂತ. ತುಂಬಾ ಶಾಕ್ ಆಯ್ತು. ಅದು ಕ್ಯಾಶ್ ನಾನು ಸ್ವಲ್ಪ ಹೋಗುವಾಗ್ಲೇ ಇಟ್ಕೊಂಡು ಹೋಗಿದೆ, ಆದ ಕಾರಣ ಸಮಸ್ಯೆಗಳು ಆಗ್ಲಿಲ್ಲ. ಹಾಗಾಗಿ ವಿಡಿಯೋ ನೋಡ್ತಿರೋ ಎಲ್ಲ ನಮ್ಮ ಸ್ನೇಹಿತರಿಗೆ ಏನ್ ಮಾಡಿ ಅಂದ್ರೆ, ಆದಷ್ಟು ಇನ್ನು ಕ್ಯಾಶ್ ಅನ್ನು ರಾ ಮಾಡ್ಕೊಂಡು ಹೋಗೋದೇ ಉತ್ತಮ. ಯಾಕಂತ ಹೇಳಿದ್ರೆ ಶಾಪಿಂಗ್ ಮಾಲ್ ಇರ್ಬೋದು, ಈ ತರ ದಿನಸಿ ಏನು ಪರಿಕರ ಇರ್ಬೋದು, ಅಥವಾ ಏನಾದರೂ ನೀವು ಪರ್ಚೇಸ್ ಮಾಡಲಿಕ್ಕೆ ಹೋಗುವಾಗ ಹೆಚ್ಚಿನ ಕಡೆಗಳು ಏನಾಗುತ್ತೆ ಅಂದ್ರೆ ಸಮಸ್ಯೆಗಳು ಬಂದೇ ಬರ್ತದೆ. ಯಾರು GST pay ಮಾಡ್ತಾರೆ, ಯಾರು ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ಅನ್ನು ಕಟ್ತಾರೆ, ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಯಾರೆಲ್ಲ ನೋಂದಣಿ ಮಾಡಿಲ್ಲ ಅವರಿಗೆಲ್ಲ ಈಗ ಸಮಸ್ಯೆಗಳಾಗ್ತದೆ. ಹಾಗಾಗಿ ನಾವು ಕೂಡ ತುಂಬಾ ಎಚ್ಚರದಿಂದ ನಾವು ಇರ್ಬೇಕಾಗತ್ತೆ. ಯಾಕಂದ್ರೆ ಸರ್ಕಾರದ ಏನು ಇನ್ಕಮ್ ಟ್ಯಾಕ್ಸ್ ಏನೇನು ನಿಯಮಗಳೇನಿದೆ ಅದನ್ನು ನಾವು ಪಾಲಿಸ್ಬೇಕಾಗತ್ತೆ. ಹಾಗಾಗಿ ಕೆಲವರೆಲ್ಲ ನಾವೆಲ್ಲ ಏನ್ ಮಾಡಿದ್ದೇವೆ, ಒಂದು ವರ್ಷದಿಂದ ನಾವು ATM ಅನ್ನೇ ನಾವು ಯೂಸ್ ಮಾಡ್ತಾ ಇಲ್ಲ, ಎಲ್ಲಿ ಹೋದ್ರು ಸ್ಕ್ಯಾನ್. ಹಾಗಾಗಿ ಇನ್ನಾದ್ರೂ ನಾವು ATM ಅನ್ನು ನಾವು ಸರಿಯಾಗಿ ಬಳಕೆ ಮಾಡೋಣ, ಈ ತರ ಎಲ್ಲ ಸಮಸ್ಯೆ ಆಗದಾಗೆ ಜಾಗ್ರತೆಯನ್ನು ವಹಿಸೋಣ ಅಂತ ಮಾಹಿತಿಯನ್ನು ಕೊಡ್ತಿದ್ದೇನೆ. ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.